ಎಲ್ಲೈತೆ? ಇಲ್ಲ, ಅಲ್ಲಿ ಫ್ರಿಜ್ಜಲ್ಲಿ ಐತೆ.
ಫ್ರಿಜ್ಜಲ್ಲೇ ಸೇರ್ಕೊಂಡೈತಲ್ಲ.
ಸೌಂಡ್ ಮಾಡು. ಇರು, ಸೌಂಡ್ ಮಾಡ್ತೀನಿ. ಎಲ್ಲೋಗಿ ಸರ್ಕೊಂಡೋಯ್ತು ಅಂತ ಇದು ಅಲ್ಲಿ. ಆಗ ಇಲ್ಲೈತೆ ನೋಡಿ, ಇಲ್ಲಿ
ಇಲ್ಲ, ಹಿಂದೆ ಬರ್ಬೇಡಿ.
ಕಾಣಿಸ್ತಾ? ಇಲ್ಲಿ ಅಲ್ಲಿ ನೋಡಲ್ಲಿ ಕಾಣಿಸ್ತಾ? ಫೋನಲ್ಲಿ ನೋಡು.
ನಾನು ಅಲ್ಲಿ ನೋಡ್ತಾ ಇದ್ದೀನಿ, ಫೋನಲ್ಲಿ ನೋಡು, ಫೋನಲ್ಲಿ ನೋಡು.
ಕಾಣಿಸ್ತಾ?
ಯಾವ್ದ್ರಲ್ಲಿ ಎಲ್ಲಿ ಸೇರ್ಕೊಂಡಿರೋದು ಅದು?
ಬಾಕ್ಸಲ್ಲಿ ನೀರೊಳಗಡೆ ಆಗೋ.
ತಿವಿ ಅದನ್ನೇ ಹಾಕಿ ಒಂದು ಕಡ್ಡಿಯಿಂದ
ಇಲ್ಲಿ ಎಲ್ಲಿ ಕಡಿ?
ಇದೆ.
ಇಳೀತು ನೋಡು.
ಎಲ್ಲೋಯ್ತು?
ಇಳ್ದಿಲ್ಲ.
ಎಲ್ಲಿ ಇಲ್ದಿಲ್ಲ.
ಬಂತು ನೋಡು ಕೆಳಗಡೆ. ಹೋಗಿರ್ಬೇಕು ಆ ಕಡೆ.
ಇಲ್ಲ.
ಬಂದಿಲ್ವಾ? ಆಗ ಬಂತ ಬಂತು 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 ನೋಡು ಅಲ್ಲಿ ಕೆಳಗಡೆ ಹೋಯ್ತು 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 ಅಲ್ಲಿ.
ಹಾ, ಹೋಯ್ತು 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 ಹೋಯ್ತು, ಇಲ್ಲಿ ಬಂದು ಹೋಯ್ತು, ಎಗರ್ತೈತೆ.
ಓ ಮೈ ಗಾಡ್, ಬಂತು. ಅಟ್ಯಾಕ್ ಮಾಡಿ ಇವಾಗ.
ಕಲ್ಸಿ ಕಡೆ
ಸಖತ್ತಾಗಿ ದಾಟಿಸ್ತೆ ನೀನು.
ಬಂತು, ಆ ಕಡೆ ಬಂತು. ಯಾವ ಸೋಫಾ ಕೆಳಗಡೆ ಇದೆ.
ಓಡ್ಸ್ ಆ ಕಡೆ ಬರ ಈ ಕಡೆ.
ಸೋಫಾ ಒಳಕ್ಕೆ ನಾನು ಅದಕ್ಕಿದ್ದು ಬಿಡ್ತ. ಏ ಇಲ್ಲಿಲ್ಲ, ಇದ್ರ ಕೆಳಗಡೆ ಇಲ್ಲ.
ಮತ್ತೆ ಅಲ್ಲೇ ಇತ್ತು, ಬಂತು, ನಾನು ನೋಡಿದೆ. ಇದೇ ಸೋಫಾ ಕೆಳಗಡೆ ಇರ್ತದೆ.
ಎಲ್ಲೋಯ್ತು?
ಏನು ಬಂತು? ಇಲ್ಲ, ಬಂದೈತೆ ಆಮೇಲೆ.
ಸೋಫಾಳಕ್ಕೆಲ್ಲನ ಹತ್ತಂದ್ರೆ ಮುಗೀತು. ನಮ್ಮ ಸೆಕೆಂಡ್ ನೀರೇ ಕಿತ್ ಬಂತು.
ಎಲ್ಲೋಯ್ತು ಮತ್ತೆ? ಅಲ್ಲೇ ಮೂಲೆಯಲ್ಲಿ ಹಿಡಿಬೋದು.
ಹ್ಮ್
ನೀನ್ ಹಿಡಿಯೋದಕ್ಕೆ ಆಡ್ತೀಯ. ತಿರ್ಗಾ ಫ್ರಿಜ್ ಬಂದು ಸೇರ್ಕೋತಾರೆ ನೋಡೋದು.
ಹ್ಮ್
ಫ್ರಿಜ್ಗೆ
ಮಾ, ಇದ್ರ ಒಳಗಡೆ ಐತ್ ಮೌ,
ಹ್ಮ್
ವಾ, ಎಲ್ಲೈತೆ ಜಾಗ ಹೋಗಕ್ಕೆ?
ಇದ್ರ ಒಳಗಡೆ ಐತೆ.
ಹಾ, ಅದೆಲ್ಲ ಐತೆ ಜಾಗ.
ಪ್ರಾಮಿಸ್ ಆಗಿ ಇದ್ರ ಒಳಗಡೆ ಐತೆ, ಇರು ತೋರಿಸ್ತೀನಿ. ಉಲ್ಟಾ ಮಾಡ್ಬೇಕಂದ್ರೆ ನೋಡ್ಕೊ, ಆಡ್ತೈತೆ. ಆಗೋ
ಇಲ್ಲಿ ಇದು ಆರ್ತೈತೆ. ಇದು ಇದು ಈ ರೆಡ್ ಕಲರ್.
ಇಲ್ಲ ಐತೆ ನೋಡು.
ಅದು
ನೋಡ್ದಾ?
ಎಲ್ಲೋಯ್ತು?
ಹೇಗೆ ಇದ್ರ ಹಿಡ್ಕೊಂಡಿತ್ತು ಮ್ಯಾಟ್ನ.
ನನ್ನ ಕಾಲ್ ಕೆಳಗಡೆ ಐತೆ ಅನ್ಕೊಂತೀನಿ. ಇದ್ರ ಕೆಳಗಡೆ ಎಲ್ಲೋಯ್ತು ಇವಾಗ ಅದು?
ಎಲ್ಲ ಐತ್ ನೋಡ ಮೂಲೆಯಲ್ಲಿ. ತಿರ್ಗಾ ಫ್ರಿಜ್ ಕೆಳಗ್ ಬಂತು.
ಹೌದಾ?
ನಾನೇ ಏನೋ ಹಿಡ್ಕೊಂಡ್ಬರ್ತೀನಿ.
ಹ್ಮ್, ನಿನ್ ಕಾಲ್ ಕೆಳಗಡೆ ಹೋಗ್ತೈತೆ. ಇಲ್ಲಿ ಬಾ, ಬೇಗ ಬಾ, ನಿನ್ ಟೈಮ್ ಆಯ್ತದೆ. ಅದು ಸೌಂಡ್ ಮಾಡ್ತೈತೆ ಫ್ರಿಜ್. ತಿರ್ಗಾ ಫ್ರಿಜ್
ಫ್ರಿಜ್ ಒಳಗಡೆ ಹೋಗೈತೆ ತಿರ್ಗಾ. ಐ ಬಾ,
ಬಂತು ಬಂತು ಬಂತು.
ಬಂತ ಅಲ್ಲಿ?
ಹ್ಮ್, ಈಗ ಅಮ್ಮ ಹಿಡ್ತಾರೆ ನೋಡು.
ಬಂತ್ ನೋಡು. ಒಳ್ಳೆ ಇಲಿ ಆಟ.
ಹಾಕ್ರಿ ಚಡ್ಡಿ, ಹಾಕ್ರಿ.
ಚಡ್ಡಿ, ಪ್ಯಾಂಟ್ ಹಾಕಿರೋ ಒಂದ್ ಚಡ್ಡಿ ಹಾಕು ಅಂತವಳೆ.
ಅಲ್ಲ, ಅದ್ರ ಮೇಲೆ ಹಾಕಿ ಚಡ್ಡಿ ಹಂಗೆ. ಓಡ್ಸು ಓಡ್ಸು ಹಂಗೆ.
ಎಲ್ಲೈತೆ?
ಬಂತಲೇ ಐತೆ. ಅದು ಅದು ಹತ್ರ ಬರ್ಬೇಕು ಹಿಂಗೆ.
ಇವ್ನ್ ವಿಡಿಯೋ ಮುಖ್ಯ.
ಚೆನ್ನಾಗಿರ್ತೈತೆ.
ಬಂತಾ?
ಇಲ್ಲ, ಇದ್ರ ಮೇಲೆ ಹತ್ತು ಬಿಟ್ರೆ ಆಮೇಲೆ.
ಎಲ್ಲ ಒಂಚೂರು ಹಂಗೆ ನಿಂತ್ಕೊಳ್ಳ ಟೈಟಾಗಿ.
ಹ್ಮ್, ತಳ್ಳು.
ಅಲ್ಲೆಲ್ಲ ಹುಡ್ಕ್ಲಾಡ್ತೀಯಪ್ಪ, ಇಲ್ಲೈತೆ.
ಹ್ಞೂ, ಅಲ್ಲಿ ಅಲ್ಲಿ ಹೋಯ್ತು, ಹಂಗೆ ಬಂತು.
ಬಂತು ಬಂತು ನೋಡು ನೋಡು.
ಅಲ್ಲಿ ಬಂತು ನೋಡು.
ನಾನು ಯಾವಾಗ
ಏ, ಅಲ್ಲಿ ಬಂತು.
ಎಲ್ಲೇ?
ಇಲ್ಲ, ಇಲ್ಲಿ ಬಂತು, ಇಲ್ಲಿ ಬಂತು. ಹಂಗೊಂದಾಯ್ತು, ಹಿಂಗೊಂದಾಯ್ತು.
ಅದರಿಂದ ಓಡ್ತೈತೆ ಅಲ್ಲೇ.
ಮೇಲೆ ಹತ್ತಲ್ಲ, ತಡೆಯೋದು ಮೇಲೆ. ಹ್ಞೂ, ಮೇಲೆ ಹತ್ತೈತೆ.
ಮರದಲ್ ಮರದಲ್ ಐತೆ, ಬಂತು ನೋಡು. ಓಡ್ಗೆ ಮನೆಗೆ.
ಒಳ್ಳೆ ಆಟ ಆಯ್ತು.
ಅಲ್ಲೈತೆ ಅಲ್ಲಿ.
ಎಲ್ಲೈತೆ?
ಏನ್ರಿ ಕಿತ್ಕೊಳ್ತೀರ ನಂದು? ಆ ನಿಮ್ಗೆ ಯೋಗ್ಯತೆ ಐತೇನ್ರಿ ನಂಗೆ ಕಿತ್ಕೊಳಕ್ಕೆ?
ಮೇಲೇನೆ ಬಂದ್ಬಿಟ್ಟೈತೆ ನನ್ನ ಮಕ್ಕದ ಹತ್ರ ನಿಂತ್ಕೆ.
ಈ ಬಟ್ಟೆ ಹಿಡ್ಕೊ,
ಹಿಂಗ್ ಹೋಗೈತೆ.
ಬಟ್ಟೆ ಹಿಡ್ಕೊ ಮ್ಯಾಟು.
ಮ್ಯಾಟ್ ಇಟ್ಕೊಂಡು ಹಂಗೆ ಪಸ್ಕಂಡ್ ಹಾಕೋಬೋದು.
ಅಯ್ಯೋ
ತಿರ್ಗಾ ಮೇಲಕ್ಕೆ ಹೋಯ್ತು ಅದು.
ಅಯ್ಯೋ ದೇವಡ,
ಮುಖದ ಮೇಲೆ.
ಇಲ್ಲಿ ಇಲ್ಲಿ ಇಲ್ಲ, ಅಲ್ಲಿ
ಇಲ್ಲೇ ಐತೆ, ಇಲ್ಲೇ ಐತೆ. ಬಂದ್ರು ನೋಡಮ್ಮ ಆ ಕಡೆ.
ಅಲ್ಲಿ ಅಲ್ಲಿ ಸುದ್ದಿ ಓಡ್ಸಾದ ಈ ಕಡೆ ಈ ಕಡೆ ಓಡ್ಸು.
ಇಲ್ಲ, ಇಲ್ಲಿ ಆ ಕಡೆ.
ಆಗ ಬರ್ತದೆ ನೋಡು, ಬಂತು ಬಂತು ಬಂತು. ಬಂತು ಆ ಕಡೆ ಬಂತು, ಅಲ್ಲಿ ಬಂತು.
ಇವಾಗ ಕೊಡ್ತೀನಿ ಇರು ನಿಂಗೆ. ಬಂದಾಯ್ತು ನೋಡು, ಬಂತು ಬಂತು.
ಭಯ ಬೀಳ್ತಾವ್ರೆ.
ಇವಾಗ ಹಾಕು ನೋಡಲ್ಲ.
ನೀನ್ ಚಡ್ಡಿ ಹಿಡ್ಕೊಂಡು ಹಾಕು, ಪರ್ಕೆ ಹಿಡ್ಕೊಂಡ್ರೆ.
ಹ್ಮ್
ಅಯ್ಯೋ
ಅಲ್ಲೇ ಆಯ್ತವ. ಓ ಇಲ್ಲೇ
ಅಯ್ಯೋ, ಮೇಲ್ ಹತ್ತೈತೆ.
ಆ ಕಡೆ ಹೋಯ್ತು ನೋಡು, ಅಲ್ಲಿ ಅಲ್ಲೇ ಐತೆ ಲಾಸ್ಟ್ ಅಲ್ಲಿ. ಆಗೋ ಬಿಡು, ಈ ಕಡೆಗೆ ಈ ಕಡೆಗೆ ಹಿಂಗ್ ಬಿಡುವ ಅಂತ ಇಂತ ಸಾಧನೆ ಮಾಡು, ಮನೆಯೆಲ್ಲ ಹಾಳು ಮಾಡ್ಬಿಟ್ಟಲ್ಲವ.
ಅದು ಕೈಗೆ ಗ್ರಿಪ್ ಸಿಗ್ತಿಲ್ಲ. ಏನದು ಟಾಮಿ? ಅಯ್ಯೋ, ಏನೋ ಮರೆಗಳೇನೋ ಇಲ್ಲ.
ಅಮ್ಮ ಇವಾಗ ಸಕ್ಕತ್ ಸಾಕು. ಗಾಯ್ಸ್, ಇವ್ರ ಹತ್ರ ಆಟ ಆಡ್ಕೊಂಡಿದ್ರೆ ಟೈಮೇ ಆಗೋಯ್ತು. ಗಾಯ್ಸ್, ಡ್ಯೂಟಿಗೆ ಟೈಮ್ ಆಯಿತು, ಮತ್ತೆ ಸಿಗ್ತೀನಿ ಗಾಯ್ಸ್. ಒಟ್ಟಿನಲ್ಲಿ ಇಲಿನ ಹಿಡ್ದು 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 ಸಾಕಾಗಿ ಹೋಗ್ಬಿಟ್ಟವ್ರೆ. ಕೊನೆಗೂ ಇಲಿ ಸಿಗಲಿಲ್ಲ, ಮಿಸ್ ಆಯಿತು. ಇವತ್ತು ರಾತ್ರಿ ಮತ್ತೆ ತಿರ್ಗಾ ನಿದ್ದೆ ಮಾಡಬೇಕು, ಅದು ಹೇಗೆ ಮಾಡ್ತಾರೋ ಗೊತ್ತಿಲ್ಲ. ಆದರೂ ಒಳ್ಳೆ ಹತ್ತು ನಿಮಿಷ ವಿಡಿಯೋ ಇದ್ರೂ ಸಖತ್ ಎಂಟರ್ಟೈನ್ಮೆಂಟ್ ಆಗಿತ್ತು. ಸರಿ ಗೈಸ್, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.